ಎಸ್, ದಾದ ಗೊತ್ತನೆ ಫ್ರೆಂಡ್ಸ್, ನಿಕುಲು ವಾಟ್ಸಪ್ ಯೂಸ್ ಮಲ್ಪರ? ಸೊ ವಾಟ್ಸಪ್ ಯೂಸ್ ಮಲ್ಪನ್ನಕುಲು ಏರುಲೇರ್ ಪನ್ಲಿ. ನಿಕುಲು ಮಿನಿ ವಾಟ್ಸಪ್ ಯೂಸ್ ಮಲ್ತೊಂದಿತ್ತರಡ, ಸೊ ವಾಟ್ಸಪ್ ಈ ಒಂಜಿ ಮೂಜಿ ಫ್ಯೂಚರ್ ಯೂಸ್ ಮಲ್ತೊಂದು ಇಜ್ಜರಡ, ಸೊ ನಿಕುಲು ವಾಟ್ಸಪ್ ಯೂಸ್ ಮಲ್ತದ್ಲ ಕಂಪ್ಲೀಟ್ ವೇಸ್ಟ್ ಅವೆ. ಸೊ ಒವು ಫ್ಯೂಚರ್ ಏನೆಂದು ಈ ವಿಡಿಯೋ ಡ್ಯಾಮ್ ಪಂದ್ ಕೊರ್ಪೆ. ಸೊ ಏರ್ಫ್ರ ನಮ್ಮನ್ನೆಲ್ಲ ಫಾಲೋ ಮಲ್ಜರ್, ಫಾಲೋ ಬಟನ್ ಬರೊಂದುಂಡು, ಒಕ್ಕಡೆ ಕೊರ್ತನತ್ತ ಫಾಲೋ ಮಲ್ಪರೆ. ಸೊ ಫಾಲೋ ಮಲ್ಪಲೆ. ಅಂಚನೆ ಏರಪುರ ನಿಕಲ್ ನಾ ಫ್ರೆಂಡ್ಸ್ ನಕುಲು ವಾಟ್ಸಪ್ ಯೂಸ್ ಮಲ್ಪೊಂದುಲ್ಲೆರ್, ಸೊ ಈ ಒಂದು ಇನ್ಫಾರ್ಮೇಶನ್ ಅಕ್ಲೆ ಮಾತ್ರ ಶೇರ್ ಮಲ್ಪಲೆ.
Feature number one.
So simple ಆದ್ ನಿಕಲ್ನ ವಾಟ್ಸಪ್ ಬರೋಡು, ಮೂಲು ಸೆಟ್ಟಿಂಗ್ ಉಂಡತ, ಮೂಲು ಸೆಟ್ಟಿಂಗ್ ಪೋಡು. ಸೊ ಸೆಟ್ಟಿಂಗ್ ಪೋದು ಮೂಲು ಪ್ರೈವಸಿ ಉಂಡತ, ಐಕ್ ಪೋದು ಮೂಲು ಅಲೋ ಕ್ಯಾಮರಾ ಎಫೆಕ್ಟ್ ಉಂಡತ, ಅವನೇನು ಕ್ಲಿಕ್ ಕೊರೋಣ.
ನೆಕ್ಸ್ಟ್ ತುಲೆ ಆಪ್ ಉಂಡು ಮ್ಯಾಜಿಕ್. ನಿಕುಲ್ ಮಿನಿ ವಾಟ್ಸ್ಆಪ್ ವಿಡಿಯೋ ಕಾಲ್ ಮಾತ್ರ ನಿಕಲ್ನ ಬ್ಯಾಕ್ ಗ್ರೌಂಡ್ ಚೇಂಜ್ ಮಲ್ಪೊಲಿ. ಬೋರ್ಡ್ ಆಯ್ನ ಕಸ್ಟಮೇಬಲ್ ಬ್ಯಾಕ್ ಗ್ರೌಂಡ್ ಚೇಂಜ್ ಮಲ್ಪರೆ ಆಪುಂಡು. ಅಂಚನೆ ಡಿಫ್ರೆಂಟ್ ಡಿಫ್ರೆಂಟ್ ಆಯ್ನ ಎಫೆಕ್ಟ್, ಅಂಚನೆ ಫಿಲ್ಟರ್ ಪ್ರತಿಯೊಂಜಿ ಆಡ್ ಮಲ್ಪರೆ ಆಪುಂಡು. ಸೊ ಒಂದು ಫೀಚರ್ ಅಂತೂ ಸೂಪರ್ ಅದು. So feature number two. Next ಕೂಡ ನಿಕಲ್ನ ವಾಟ್ಸ್ಆಪ್ ಬರ್ತದೆ, ಸೆಟ್ಟಿಂಗ್ಸ್ ಬರಡು. ಸೆಟ್ಟಿಂಗ್ಸ್ ಬರ್ತದೆ, ಪ್ರೈವಸಿಗೆ ಬರ್ತದೆ, ಅಡ್ವಾನ್ಸ್ ಆಪ್ಷನ್ ಬರಡು. ಅಡ್ವಾನ್ಸ್ ಆಪ್ಷನ್ ಬರ್ತದೆ, ಈ ಒಂಜಿ ಬ್ಲಾಕ್ ಅನ್ನೋನ್ ಅಕೌಂಟ್ ಮೆಸೇಜಸ್, ಅಂಚನೆ protect I P address in calls, ಅಂಚನೆ ಡಿಸೇಬಲ್ ಲಿಂಕ್ ಪ್ರಿವ್ಯೂಸ್ ಎನೇಬಲ್ ಮಲ್ತು ನೋಡು.
ನೆಟ್ ನಿಕ್ಲೆಗ್ ಏನ ಯೂಸ್ ಪಂಡ, ಸೊ ಅನ್ನೌನ್ ನಂಬರ್ ಮಿನಿ ಸ್ಕ್ಯಾಮ್ ಮೆಸೇಜ್ ಬತ್ತಂಡ, ಸೊ ವಾಟ್ಸಪ್ ಅವೆನ್ ಕಂಪ್ಲೀಟ್ ಆದ್ ಬ್ಲಾಕ್ ಮಲ್ಪ. ಸೊ ನೆಕ್ಸ್ಟ್ ನಿಕುಲು ವಿಡಿಯೋ ಕಾಲ್ ಮಲ್ಪನಾಗ ನಿಕಲ್ನ ಲೊಕೇಶನ್ ಏನು ಉಂಡು, ಸೊ ಥರ್ಡ್ ಪಾರ್ಟಿ ಸ್ಕ್ಯಾಮರ್ಸ್ ಏರುಲ್ಲೇರು, ಸೊ ಅಕ್ಲೆಗ್ಲಾ ಶೇರ್ ಆಪುಜಿ. ಸೊ ಅಂಚನೆ ವಾಟ್ಸಪ್ ಬರ್ಪನಂಚಿನ ಕೆಲವು ಥರ್ಡ್ ಪಾರ್ಟಿ ವೆಬ್ಸೈಟ್ ಲಿಂಕ್ ಏನು ಉಂಡು, ಸೊ ಐಡ್ ನಿಕಲ್ನ I P address full protect ಮಲ್ಪುಂಡು.
So feature number three. ಈಗ ನಿಕಲ್ನ ವಾಟ್ಸಪ್ ಬರ್ತದೆ, ಸೆಟ್ಟಿಂಗ್ಸ್ ಬರಡು. ಸೆಟ್ಟಿಂಗ್ಸ್ ಬರ್ತದೆ, ಚಾಟ್ಸ್ಗೆ ಬರಡು. ಚಾಟ್ಸ್ಗೆ ಬರ್ತದೆ, ವಾಯ್ಸ್ ಮೆಸೇಜ್ ಟ್ರಾನ್ಸ್ಕ್ರಿಪ್ಟ್ಸ್ ಬಂದುಂಡು. ಸೊ ಉಂದೇನು ಓಕೆ ಮಲ್ಪೊಡು. ಮೂಲು ಬೋರ್ಡಿನ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಲ್ಪೊಡು. ಸದ್ಯಗೂ ಇಂಗ್ಲೀಷ್ ಲ್ಯಾಂಗ್ವೇಜ್ ಮಾತ್ರ ಇಪ್ಪುಂಡು. ಸೊ ಉಂದೇನು ಎನೇಬಲ್ ಮಲ್ತನ ಅಂಡ್.
ಸೊ ಈ ಸೆಟ್ಟಿಂಗ್ ಹಿಡ್ದು ಏನ ಯೂಸ್ ಪಂಡ, ನಿಕುಲು ಒಲಾಂಡಲ ಒಂಜಿ ಬಸ್ ಸ್ಟ್ಯಾಂಡ್ ಮಿನಿ ಇಪ್ಪುವರ್, ಇಜಿಡಾಂಡ ಒವಾಂಡ ಜಾತ್ರೆಡ್, ಇಜಿಂಡ ಒವಾಂಡಲ ಒಂಜಿ ಬಸ್ ಮಿನಿ ಪೋನಿಪ್ಪರ್, ಕ್ರೌಡೆಡ್ ಏರಿಯಾ ಇಪ್ಪುವರ್ ಒಟ್ರಾಸಿ. ಸೊ ಅಪಗ ನಿಕ್ಲೆಗ್ ಏರಾಂಡಲ ವಾಯ್ಸ್ ಮೆಸೇಜ್ ಕಡಬಡ್ಪೇರು. ವಾಯ್ಸ್ ಮೆಸೇಜ್ ಕಡಬಡ್ಕಿನಿ ನಿಕುಲು ಅವೇನು ಕೇನ್ಗಿನಿ, ಆ ಆ ಆ ಕೇನುಜಿ, ಆ ಏನ ಮಾರೆ, ಏನ ಪಂಡೆ ಮಾರೆ, ಅರ್ಥಲ ಒಂದಿಜ್ಜಿ ವಾಯ್ಸ್ ಮೆಸೇಜ್ ಇಂದು ಪನ್ಪುನ ಬದಲು ಜಸ್ಟ್ ಐತ ಮಿತ್ತಿಂಚ ಕ್ಲಿಕ್ ಮಲ್ತ್ ಪತೊಂದು ಮೂಲ ಟ್ರಾನ್ಸ್ಕ್ರಿಪ್ಟ್ ಪಂದುಂಡತ, ಸೊ ಅವೇನು ಕೊರ್ನಾಂಡ್. ಸೊ ಅಪಗ ನಿಕ್ಲೆಗ್ ಆ ಏನ ವಾಯ್ಸ್ ಮೆಸೇಜ್ ಮಲ್ದೇರು, ಸೊ ಅವು ಕಂಪ್ಲೀಟ್ ಆದ್ ಟೈಪ್ ಆದ್ ನಿಕ್ಲೆಗ್ ತೊಜಪೌಂಡ್ ಅವೇ. ಸೊ ನಿಕ್ಲೆಗ್ ಈಸಿ ಆದ್ ಗೊತ್ತಾಪುಂಡು ಏನ ಮೆಸೇಜ್ ಮಲ್ದೇರು ಎಂದು. ಸೊ ಆಕ್ಚುಲಿ ಒಂದು ಕನ್ನಡ ಲ್ಯಾಂಗ್ವೇಜ್ ಬೈಜಿ, ನೆಕ್ಸ್ಟ್ ಕನ್ನಡ ಅಪ್ಡೇಟ್ ಆಪುಂಡ್ಗೆ. ಸೊ ಅಪಗಂತೂ ಮಸ್ತ್ ಹೆವಿ ಯೂಸ್ ಆಪುಂಡು. ಇತ್ತೆ ಇಂಗ್ಲೀಷ್ ಮಾತ್ರ ಇಪ್ಪುನು. ಸೊ ಒಂದು ಆಕ್ಚುಲಿ ಮೂಜಿ ಫೀಚರ್ ವಾಟ್ಸಪ್ the. ಈ ಒಂಜಿ ಇನ್ಫಾರ್ಮೇಶನ್ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತಂಡ, ಸೊ ಫಾಲೋ ಬಟನ್ <laughs> ಬರೊಂದುಂಡು. ಸೊ ಪೊಕಡೆ ಕೊರ್ತನತ್ತ ಫಾಲೋ ಮಲ್ಪರೆ. ಸೊ ಏರ್ಪಡ ನಮ್ಮನ್ನೆಲ್ಲ ಫಾಲೋ ಮಲ್ಚರ್, ಫಾಲೋ ಮಲ್ಪೆ ಅಂತ ಪನೊಂದು ನೆಕ್ಸ್ಟ್ ಒಂದು ಎರಡು ವಿಡಿಯೋ ಸಿಕ್ಕ. ಸೊ ಅದ ಮಟ್ಟ ಮಾತ್ರ ಟಾಟಾ, ಬೈ ಬೈ.